ಫ್ರೆಂಡ್ಸ್, ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಯ್ ಫ್ರೆಂಡ್ಸ್, ನಾನು Rajini. Welcome to Rajini Express. Especially ಈ ವಿಡಿಯೋದಲ್ಲಿ ದರ್ಶನ್ ಅವರ ಹುಟ್ಟಿದ ಹಬ್ಬದ ದಿನದಂದು ಏನೆಲ್ಲ ಸ್ಪೆಷಲ್ ಇದೆ ಅಂತ ಈ ವಿಡಿಯೋಲಿ ತಿಳಿಸ್ತಾ ಹೋಗ್ತೀನಿ. ಮಿಸ್ ಮಾಡದೆ ಫುಲ್ ವಿಡಿಯೋನ ನೋಡಿ. ಮೊದಲನೇದಾಗಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಜೀವನ ಚರಿತ್ರೆಯ ಕುರಿತ ಪುಸ್ತಕವೊಂದು ಸಿದ್ದು ಎನ್ ಆರ್ ಅನ್ನೋ ಒಬ್ರು ವಿದ್ಯಾರ್ಥಿ ಬರೆದಿದ್ದಾರೆ. ಸೊ ದಚ್ಚುವಿನ ಸವಾಲಿನ ಜೀವನ ಅನ್ನೋ ಪುಸ್ತಕ ಅಂದು ರಿಲೀಸ್ ಆಗ್ತಾ ಇದೆ. ಸೊ ಈ ಕುರಿತು ನಾನು ಎರಡು ತಿಂಗಳಿಂದನೇ ನಮ್ಮ ಚಾನೆಲ್ ಅಲ್ಲಿ ಅಪ್ಡೇಟ್ ಮಾಡಿದ್ದೆ. ಇನ್ನು ಆ ವಿಡಿಯೋ ನೋಡಿದಂತಹ ದರ್ಶನ್ ಅವರು ಖಂಡಿತ ಈ ಪುಸ್ತಕವನ್ನ ರಿಲೀಸ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಸೊ ಮತ್ತೆ ಅವರು ಸಂಪರ್ಕಕ್ಕೆ ಸಿಕ್ಕಿಲ್ಲ, ಆದ್ರೆ ಖಂಡಿತ ಈ ಪುಸ್ತಕ ಆ ದಿನ ರಿಲೀಸ್ ಆಗೇ ಆಗತ್ತೆ. ಇನ್ನು ಎರಡನೇ ಸ್ಪೆಷಲ್, ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ನೂರಾರು ಜನಪ್ರಿಯ ಗೀತೆಗಳನ್ನ ಕನ್ನಡ ಚಿತ್ರರಂಗಕ್ಕೆ ನೀಡಿದ್ದಾರೆ. ಆದರೆ ಜನಪ್ರಿಯ ನಟರೊಬ್ಬರ ಜನ್ಮದಿನಕ್ಕೆ ಅಭಿಮಾನಿಗಳ ಪ್ರೀತಿಗಾಗಿ ಬರಿತಾ ಇರೋದು ಇದೇ ಮೊದಲು. ಹೌದು, ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ಅವರು ದರ್ಶನ್ ಕುರಿತು ಅವರ ಜನ್ಮದಿನಕ್ಕೆ ಒಂದು ಹಾಡನ್ನ ರಚಿಸಿರುವುದು ಹೊಸ ವಿಷಯ. ಇನ್ನು ಆ ಹಾಡಿನ ಸಾಲುಗಳು ಈ ರೀತಿ ಇರುತ್ತೆ: ನಾವು ರೆಡಿ, ನೀವು ರೆಡಿ, ಎಲ್ರು ರೆಡಿ, ಪರದೆ ಮೇಲೆ ಬಂದ ಬಾಸು ಶಿಳ್ಳೆ ಹೊಡಿ, ಕ್ಲಾಸ್ ಅಂಡ್ ಮಾಸ್ ಡಿಬಾಸ್ ಎಂಬ ಸಾಲುಗಳ ಈ ಹಾಡಿಗೆ ನಾಗೇಂದ್ರ ಪ್ರಸಾದ್ ಅವರೇ ರಾಗ ಸಂಯೋಜಿಸಲಿದ್ದಾರೆ. ಈ ಹಾಡು ದರ್ಶನ್ ಅವರ ಸಮ್ಮುಖದಲ್ಲಿ ಅವರ ಮನೆಯಲ್ಲಿ ಬಿಡುಗಡೆ ಆಗ್ತಾ ಇದೆ. ಇನ್ನು ಮೂರನೇ ಸ್ಪೆಷಲ್, ದರ್ಶನ್ ಅವರ ಹುಟ್ಟಿದಬ್ಬಕ್ಕೆ son of Thoogudeepa part three fan song ಕೂಡ ಬಿಡುಗಡೆ ಆಗ್ತಾ ಇದೆ. ಬಹುಶಃ ಈ ಸಾಂಗ್ ಆ ದಿನ ಬಿಡುಗಡೆಯಾಗಲ್ಲ ಅಂತ ಅನ್ಸುತ್ತೆ. Because ಬಿಡುಗಡೆ ದಿನಾಂಕವನ್ನ ಅತಿ ಶೀಘ್ರದಲ್ಲೇ ನಿಮಗೆ ತಿಳಿಸಲಾಗುವುದು ಅಂತ ಆ ಟೀಮ್ ಅವರು ತಿಳಿಸಿದ್ದಾರೆ.
Thank you sir. Thank you, thanks a lot. ತುಂಬಾ ಚೆನ್ನಾಗಿದೆ. ಬಟ್ ಒಂದೇನಂದ್ರೆ ಆಕ್ಚುಲಿ ನಾನು ಏನು ಹೇಳಲ್ಲ, thank you. ಅದು ತುಂಬಾ ಕಮ್ಮಿನೂ ಆಗುತ್ತೆ.
ನಾಲ್ಕನೇ ಸ್ಪೆಷಲ್, ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅಭಿನಯದ ದಶರಥ ಚಿತ್ರ ಟೈಟಲ್ ನಿಂದಲೇ ಸಖತ್ ಕ್ಯೂರಿಯಾಸಿಟಿ ಹುಟ್ಟುಹಾಕಿದೆ. ಅಲ್ಲದೆ ಈ ಚಿತ್ರಕ್ಕೆ ಬಾಕ್ಸ್ ಆಫೀಸ್ ಸುಲ್ತಾನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಧ್ವನಿ ನೀಡಿದ್ದಾರೆ. ದಶರಥ ಚಿತ್ರಕ್ಕೆ ದರ್ಶನ್ ಧ್ವನಿ ನೀಡಿರುವುದು ಅಭಿಮಾನಿಗಳಿಗೆ ಚಿತ್ರದ ಮೇಲಿನ ಕುತೂಹಲವನ್ನ ಇಮ್ಮಡಿಗೊಳಿಸಿದೆ. ಇದೀಗ ದಶರಥ ಚಿತ್ರತಂಡ ದರ್ಶನ್ ಬರ್ಡೇಗೆ ಅವರು ಚಿತ್ರಕ್ಕೆ ನೀಡಿರೋ ಧ್ವನಿಯನ್ನೇ ಹಾಡಿನ ರೂಪದಲ್ಲಿ ಲಾಂಚ್ ಮಾಡ್ತಾ ಇದ್ದು, ಯಜಮಾನನ ಅಭಿಮಾನಿಗಳಿಗೆ ಭರ್ಜರಿ ಗಿಫ್ಟ್ ಕೊಡಲು ತಯಾರಾಗಿದೆ. ಸಿನಿಮಾದಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಮತ್ತೆ ಕಪ್ಪು ಕೋಟ್ ಹಾಕಿ ಲಾಯರ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಐದನೇ special, son of Thoogudeepa A one team ವತಿಯಿಂದ ಕಲಾ ಸಾರಥಿ ಎಂಬ ಹಾಡು ಕೂಡ ಬಿಡುಗಡೆಯಾಗ್ತಾ ಇದೆ. ಈ ಹಾಡನ್ನ ಕಾಲಭೈರವರವರು ತಮ್ಮ ಸಿರಿಕಂಠದಲ್ಲಿ ಹಾಡಿದ್ದಾರೆ. ಅಭಿಮಾನಿಗಳಿಗೆಲ್ಲ ಪ್ರೀತಿಯ ಕರುನಾಡಿಗೆ ನೀ ಕಲಾ ಕೇಸರಿ ಅನ್ನೋ ಲೈನು ಆ ಹಾಡಲ್ಲಿ ಇರುತ್ತೆ. ಆದ್ರೆ ನನ್ಗೊಂದು ಕನ್ಫ್ಯೂಷನ್ ಇದೆ. ಮೊದಲೇ ಹೇಳದ್ನಲ್ಲ, ಆ ಟೀಮು ಈ ಟೀಮು ಒಂದೇ ಟೀಮಾ ಅಂತ ಸ್ವಲ್ಪ ಕನ್ಫ್ಯೂಷನ್. ಮಿಸ್ ಆದ್ರೆ ಅಂತ ಇರ್ಲಿ ಅಂತ ಹೇಳಿದೀನಿ.
ಆರನೇ ಸ್ಪೆಷಲ್, ಸಿಂಪಲ್ ಸುನಿ ನಿರ್ದೇಶನದ ಬಜಾರ್ ಸಿನಿಮಾ ಬಿಡುಗಡೆಯಾಗಿ ಯಶಸ್ವಿಯಾಗಿ ಪ್ರದರ್ಶನ ಕಾಣ್ತಾ ಇದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಶಿಷ್ಯ ಅಂತಾನೆ ಗುರುತಿಸಿಕೊಂಡಿರೋ ಧನ್ವೀರ್ ಈ ಚಿತ್ರದ ಮೂಲಕ ನಾಯಕನಾಗಿ ಸ್ಯಾಂಡಲ್ವುಡ್ಗೆ ಪ್ರವೇಶ ಮಾಡಿದ್ದಾರೆ. ಸ್ವತಃ ದರ್ಶನ್ ಕೂಡ ಬಜಾರ್ ಚಿತ್ರವನ್ನ ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಹೀಗೆ ಬಜಾರ್ ಚಿತ್ರಕ್ಕೆ ಜೊತೆಯಾಗಿ ನಿಂತಿದ್ದ ದರ್ಶನ್ ಅವರಿಗೆ ನಿರ್ದೇಶಕ ಸುನಿ ಸ್ಪೆಷಲ್ ಉಡುಗೊರೆಯೊಂದನ್ನ ನೀಡಿದ್ದಾರೆ. ಬಜಾರ್ ಚಿತ್ರದ ಒಂದೂರಲ್ಲಿ ಒಬ್ಬ ಯಜಮಾನ ವಿಡಿಯೋ ಹಾಡನ್ನ ರಿಲೀಸ್ ಮಾಡಿ ಇದು ದರ್ಶನ್ ಅವರಿಗೆ ಅರ್ಪಣೆ ಅಂತ ಹೇಳಿದ್ದಾರೆ. ಏಳನೇ ಸ್ಪೆಷಲ್, ಕರುನಾಡ ಏಕಚಕ್ರಾಧಿಪತಿ ದರ್ಶನ್ ಬಾಸ್ ಅಭಿಮಾನಿಗಳ ಸಂಘ ಗುಬ್ಬಿ ತಂಡದ ವತಿಯಿಂದ ಅನಾಥ ಮಕ್ಕಳ ಮಕ್ಕಳ ಮನೆಯಲ್ಲಿ ಹದಿನೇಳನೇ ತಾರೀಕು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಅನುದಾನ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಎಂಟನೇ ಸ್ಪೆಷಲ್, ಹಾಡೋಣ ಬಾ ಎಂಬ ಸಂಗೀತ ಕಾರ್ಯಕ್ರಮವನ್ನ ಕ್ಯಾನ್ಸರ್ ಪೀಡಿತ ಮಕ್ಕಳಿಗಾಗಿ ಮನೆಯವರಿಗಾಗಿ ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆ ವಿಶೇಷ ಅತಿಥಿಯಾಗಿ ವಿನೋದ್ ಪ್ರಭಾಕರ್ ಅವರು ಆಗಮಿಸ್ತಾ ಇದ್ದಾರೆ. ಇನ್ನು ಆ ಸಂಗೀತ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶಮಿತಾ ಮಲ್ನಾಡ್ ಅವರು, ಸಂತೋಷ್ ದೇವ್, ಹೇಮಂತ್, ಅದ್ವೈತ್ ಹೆಗ್ಡೆ, ಷಡ್ಜಾ ಹೆಗ್ಡೆ ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಅಂದಹಾಗೆ ಈ ಕಾರ್ಯಕ್ರಮ ಎಲ್ಲಿ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ನನಗೆ ಗೊತ್ತಿಲ್ಲ. ಒಂಬತ್ತನೇ ಸ್ಪೆಷಲ್, ದರ್ಶನ್ಗಾಗಿ ನಿರ್ಮಾಪಕ ಎಂ ಜಿ ರಾಮಮೂರ್ತಿ ಅವರು ಹೊಸದೊಂದು ಚಿತ್ರ ನಿರ್ಮಾಣ ಮಾಡ್ತಿದ್ದಾರೆ. ಅದಕ್ಕೆ ಈಗಾಗಲೇ ಜೋರು ತಯಾರಿ ಕೂಡ ನಡೆಸಿರೋ ನಿರ್ಮಾಪಕರು D fifty five first look ಬಿಡುಗಡೆ ಮಾಡುವ ಮೂಲಕ ದರ್ಶನ್ ಬರ್ಡೇಗೆ ಅವರ ಅಭಿಮಾನಿಗಳ ಮುಖದಲ್ಲಿ ಮಂದಹಾಸಗಿರಿ ಮೂಡಿಸಲು ಸಜ್ಜಾಗಿದ್ದಾರೆ. ಇವೆಲ್ಲದ್ರ ಜೊತೆಗೆ ಹತ್ತನೇ ಸ್ಪೆಷಲ್ ಏನ್ ಗೊತ್ತಾ? ದರ್ಶನ್ ಜನ್ಮದಿನದಂದು ಕೇಕ್, ಹಾರ, ಬ್ಯಾನರ್ಗಳ ಬದಲು ಅಕ್ಕಿ, ಬೇಳೆ ಮುಂತಾದ ದಿನಸಿ ಪದಾರ್ಥಗಳನ್ನ ದರ್ಶನ್ ಅಭಿಮಾನಿಗಳು ದರ್ಶನ್ ಅವರಿಗೆ ಉಡುಗೊರೆಯಾಗಿ ತರ್ತಾ ಇದ್ದಾರೆ. ಇನ್ನು ಇವೆಲ್ಲವೂ ಕೂಡ ಸಿದ್ಧಗಂಗಾ ಅವರ ಮಠಕ್ಕೆ ತಲುಪ್ತಾ ಇದೆ. ಅಬ್ಬಾ, ನನಗ್ ಗೊತ್ತಿರೋ ಒಂದಷ್ಟು ವಿಶೇಷತೆಗಳು ಇದಾಯ್ತು. ಅಂದ್ಹಾಗೆ ಇನ್ನೂ ಏನಾದ್ರೂ ಮಿಸ್ ಮಾಡಿದ್ರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಡಿ ಬಾಸ್ ಅಂತ ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳ ಜೊತೆಗೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ಪಕ್ಕಾ ಡಿ ಬಾಸ್ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. Thank you.